ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಗುರು ಪಾಟೀಲ್ರವ್ರ ಮನೆತನ, ಅವ್ರ ತಂದೆ ಗುರು ಪಾಟೀಲ್ರು. ನಾನು ಗುರು ಪಾಟೀಲ್ರವ್ರನ್ನ ಒಬ್ಬ ವ್ಯಕ್ತಿಯಾಗಿ ಅರ್ಥ ಮಾಡ್ಕೊಂಡಿರ್ತಕ್ಕಂಥದ್ದಿಷ್ಟೇ, ಅತ್ಯಂತ ಸರಳ, ಸಜ್ಜನಿಕ, ಬಹಳ ಸೌಜನ್ಯದಿಂದ ನಡ್ಕೊಳ್ತಕ್ಕಂಥ ಇಂಥ ಒಬ್ಬ ಕ್ರಿಯಾಶೀಲ ವ್ಯಕ್ತಿಯನ್ನ ನೀವೀಗಾಗಲೇ ಶಾಸಕರಾಗಿ ಮಾಡಿದ್ದೀರಿ. ಮುಂದೆ 2028ಕ್ಕೆ ನೀವು ಗುರು ಪಾಟೀಲ್ರವರಿಗೆ ಶಾಸಕರಾಗಿ ಮಾಡುವ ಮೂಲಕ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ವಿಧಾನಸೌಧಕ್ಕೆ ಅವರ ಜೊತೆಯಲ್ಲಿ ಕಳಿಸ್ತಕ್ಕಂಥದಕ್ಕೆ ಒಂದು ಶಕ್ತಿಯನ್ನು ತುಂಬಿಸ್ತಕ್ಕಂಥದ್ದಾಗತ್ತೆ. ಇವತ್ತು ಶಹಾಪುರದಲ್ಲಿ ಸುಮಾರು ಒಂದು 2 ಕಿಲೋಮೀಟರ್ 3 ಕಿಲೋಮೀಟರ್ rally ಬಹಳ ದೊಡ್ಡ ಮಟ್ಟದಲ್ಲಿ ಇವತ್ತು ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದ್ರು ಜೊತೆಯಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು, ಹಿರೀಕರು, ನೀವೆಲ್ಲರೂ ಕೂಡ ಬಹಳ ಉತ್ಸಾಹಕತೆಯಿಂದ ಹೆಜ್ಜೆ ಹಾಕಿದ್ದೀರಿ. ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗೆ ಶರಣ್ ಗೌಡ್ರ ನೇತೃತ್ವದಲ್ಲಿ ಒಂದ್ ಕಡೆ ಯಾದಗಿರಿ ಮತ್ತೆ ಗುರುಮಿಟ್ಕಲ್ ತಾಲೂಕಿನ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರ ಒಂದು ಸಭೆ ಇತ್ತು. ನಾನು 3 ದಿನದಿಂದ ಇಲ್ಲೇ ಇದ್ದೇನೆ. ಬೀದರ್ನಲ್ಲಿ ಒಂದಿನ ಇದ್ದೆ, ಅಲ್ಲಿಂದ ಕಲಬುರಗಿಗೆ ಬಂದೆ, ಜೇವರ್ಗಿಗೆ ಹೋಗಿದ್ದೆ, ಇವತ್ತು ಯಾದಗಿರಿಗೆ ಬಂದಿದ್ದೇನೆ. ಯಾರು ಕೂಡ nikhil kumaraswamy ಇವತ್ತು ಬಂದ್ರು ಇವತ್ತು ಹೊರಟ್ಬಿಟ್ರು ಭಾಷಣ ಬಿಗದು ಅಂತ ಅನ್ಕೋಬೇಡಿ. ನಾನು ನಿಮ್ ಜೊತೆಲಿ ಇರಕ್ ಬಂದಿದ್ದೇನೆ. ಒಂದಲ್ಲ ಇನ್ನು 10 ಬಾರಿ ಅಲ್ಲ, ಇನ್ನು 50 ಬಾರಿ ಬರ್ತೇನೆ ಮುಂದಿನ ಚುನಾವಣೆ ಒಳಗಡೆ. ಇವತ್ತು ರಾಜ್ಯಾದ್ಯಂತ ಜನತಾದಳ ಪಕ್ಷ ಸದಸ್ಯತ್ವ ನೋಂದಣಿಯನ್ನು ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಪ್ರವಾಸವನ್ನು ಕೈಗೆತ್ಕೊಂಡಿದ್ದೇವೆ. ಮೊದಲನೇ ಹಂತದಲ್ಲಿ 23 ಜಿಲ್ಲೆ ಬಹುತೇಕ ತಾಲೂಕುಗಳಿಗೆ ಭೇಟಿಯನ್ನು ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರನ್ನು ಬಂದು ಇವತ್ತು ಭೇಟಿ ಆಗ್ತಕ್ಕಂಥ ಒಂದು ಸೌಭಾಗ್ಯ ನಂದಾಗಿದೆ. ಇವತ್ತು ಒಂದು ವಿಶೇಷತೆ ಏನಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು, ಅಭ್ಯರ್ಥಿಗಳು ನಿರಂತರವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಬಂದಂತ ಸಂದರ್ಭದಲ್ಲಿ ವೆಂಕಟರಾವ್ ನಾಡಗೌಡರು ಸಾಹೇಬರು ಮಾಜಿ ಸಚಿವರು ಅವರು ಕೂಡ ಇದ್ರು. ಅವರು ಗುಜರಾತಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಕೆಲಸದ ಮೇಲೆ ಈಗ 3 ಗಂಟೆ ಊಟ ಮಾಡ್ಕೊಂಡು ಹೊರಟರು. ಒಂದು ಖುಷಿಯಾದಂಥ ವಿಚಾರ ಏನಂದ್ರೆ, ಇವತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ಮುಖಂಡರು, ಹಿರಿಯಕರು, ಯುವಕರು ಎಲ್ಲರೂ nikhil kumaraswamy ಯ ಜೊತೆಲಿದ್ದೇನೆ, ಈ ಪಕ್ಷದ ಜೊತೆಲಿದ್ದೇನೆ. ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಶಾಸಕರನ್ನ ಗೆಲ್ಲಿಸ್ತಕ್ಕಂಥ ಒಂದು ಶಕ್ತಿಯನ್ನ ತುಂಬುತ್ತೇನೆ ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಬಂದು ಇವತ್ತು ಪಕ್ಷದ ಪರವಾಗಿ ದುಡಿತೇವೆ ಅಂತಕ್ಕಂಥ ಒಂದು ಹೃದಯ ವೈಶಾಲ್ಯತೆಯನ್ನು ತೋರಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರು, ಮಾಜಿ ಶಾಸಕರು, ಮುಂದಾಗಬೇಕಾಗಿರ್ತಕ್ಕಂಥ ಭಾವಿ ಶಾಸಕರು ಎಲ್ರಿಗೂ ಹೃದಯ ತುಂಬಿದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ನಾನು ಇನ್ನೂ 3.5 ತಾಸು ಹೈದರಾಬಾದ್ಗೆ ಹೋಗ್ಬೇಕಾಗ್ತದೆ. 9:45ಕ್ಕೆ ಫ್ಲೈಟ್ ಇದೆ. ಇಲ್ಲ ಅಂದಿದ್ರೆ ಇನ್ನೂ ಸುದೀರ್ಘವಾಗಿ ಮಾತನಾಡ್ತಕ್ಕಂಥದ್ದು ನನ್ನ ಮನಸ್ಸಲ್ಲಿ ಈಗಲೂ ಕೂಡ ಇದೆ. ಪಾಪ ಎಲ್ಲರೂ ಭಾಳ ತರಾತುರಿಯಲ್ಲಿ ಮಾತನಾಡಿದರು, ಭಾಳ ಮೊಟಕುಗೊಳಿಸಿದ್ರು ಅವ್ರ ಭಾಷಣನ. ಇಲ್ಲಾರೆ ಒಬ್ಬ ಒಂದೊಂದು ಹುಲಿಗೆ ಮೈಕ್ ಕೊಟ್ಟ ಅಂದ್ರೆ ಇಷ್ಟಿಷ್ಟು ಉದ್ದ ಗರ್ಜಿಸ್ತವೆ, ಮೈಕೆ ವಾಪಸ್ ಕೊಡೋದಿಲ್ಲ. ಅಷ್ಟು ಸ್ಟಫ್ ಇದೆ ಒಳಗಡೆ, ಅಷ್ಟು ಸಾಧನೆಗಳು ಮಾಡಿದೆ ಪಕ್ಷ ಅಂತಕ್ಕಂಥದ್ದು. ಪಾಪ ಅವರೆಲ್ಲ ನಾವು ಹೇಳಬೇಕು, ದೇವೇಗೌಡರು ಸಾಹೇಬ್ರ ಸಾಧನೆ, ಕುಮಾರಣ್ಣನ ಸಾಧನೆ ನಾವು ಹೇಳಬೇಕು ಅಂತಕ್ಕಂಥ ಉತ್ಸಾಹಕತೆಯಿಂದ ಇವತ್ತು ನಮ್ಮ ಜೊತೆ ಬಂದು ಈ ವೇದಿಕೆಯಲ್ಲಿ ಒಂದು ಶಕ್ತಿಯನ್ನು ತುಂಬಿಸಿದ್ದಾರೆ. ಗುರು ಪಾಟೀಲ್ ಸಾಹೇಬ್ರೆ, ಅತ್ಯಂತ ಸೊಗಸಾಗಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದೀರಿ. ಮುಂದೆ ಚೌಲ್ಟ್ರಿನಲ್ಲ, ನಿಮ್ಮ ಒಂದು ಕರೆಗೆ ದೊಡ್ಡ ಮೈದಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ನಿಮಗೆ ಆಶೀರ್ವಾದ ಮಾಡ್ತಕ್ಕಂಥ ದಿನ ಬಹಳ ದೂರ ಇಲ್ಲ. ದಯಮಾಡಿ ಇದೇ ರೀತಿ ನೀವು ಹಿಂದಿನಿಂದ ಕಾರ್ಯೋನ್ಮುಖರಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೂ ತಾಲೂಕಿನ ಜನತೆ ಜೊತೆ ಹೆಜ್ಜೆಯನ್ನು ಹಾಕ್ತಾ ಸಾಗಬೇಕು. ಮುಂದೆ 2028ಕ್ಕೆ ನಿಮ್ಮನ್ನ ಶಾಸಕರಾಗಿ, ಶಹಾಪುರ ತಾಲೂಕಿನ ಶಾಸಕರಾಗಿ ನೋಡ್ಲಿಕ್ಕೆ ಬಯಸ್ತೇವೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ JDS.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.